Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಡೈರೆಕ್ಟ್ ವಿಷಯಕ್ಕೆ ಬರೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಸೊ ಹಣ ಜಮಾ ಆಗಿದೆ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿದೆ. ಸೊ ತುಂಬ ಜನ ಹೇಳ್ತಾ ಇದ್ರಿ, ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ, ಹಣ ಬರಲ್ಲ ಅಂತ ಹೇಳಿ ಯಾವ ಥರ ಈ ಥರ ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತಾ ಇದ್ರಲ್ಲ, ಸೊ ಅವರಿಗೆಲ್ಲ ಒಂದು ಪ್ರತ್ಯುತ್ತರ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಸೊ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಒಂದು ಪಾಸಿಟಿವ್ ಆಗಿ ಒಂದು ರೆಸ್ಪಾನ್ಸ್ ಬಂದಿದೆ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಬಂದಿಲ್ಲ, ಇದು ಫೇಕ್ ವಿಡಿಯೋ, ಫೇಕ್ ಕಮೆಂಟು, ಏನೋ ಏನೋ ಒಂದು ಕಮೆಂಟ್ಗಳನ್ನ ಮಾಡ್ತಾ ಇದ್ರಿ. ಬಟ್ ನನ್ನ ಇವತ್ತಿನ ದಿನದಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದ ಬಗ್ಗೆ ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡಿದ್ದಾರೆ, ನೀವು ಚೆಕ್ ಮಾಡ್ಬೋದು. ಸೊ ನಮ್ದು ಬೆಳಗಾವಿ ಜಿಲ್ಲೆ ಬಂದಿದೆ, ಹಾಗೇನೆ ನಮ್ದು ಚಿತ್ರದುರ್ಗ ಬಂದ್ ನಮ್ಗೆ ಹಣ ಬಂದಿದೆ, ಹಾಗೇನೆ ನಮಗೆ ಬೆಂಗಳೂರು ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜಿಲ್ಲೆಗಳಿಂದ ಹಾಗೇನೆ ತಾಲೂಕುಗಳಿಂದ ಮೆಸೇಜ್ ಮಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಿಜ ಮೇಡಮ್, ನಮ್ಗೆ ಹಣ ಬಂದಿದೆ, ನಾವು ಇವತ್ತು ಚೆಕ್ ಮಾಡಿದ್ವಿ, ಇವತ್ತು ನಮ್ಮ ಖಾತೆಗೆ ಬಂದಿದೆ ಅಂತ. ಕೆಲವರು ನಿನ್ನೆ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ಇವತ್ತು ಬಂದಿದೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೆ ಹಣ ಬಂದಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಸೊ ನಿಮಗೆ ಮೆಸೇಜ್ ಬಂದಿರತ್ತಲ್ವಾ ಇನ್ಬಾಕ್ಸ್ ಅಲ್ಲಿ, ಅಲ್ಲೂ ಕೂಡ ನೀವು ಚೆಕ್ ಮಾಡಿ ತಿಳ್ಕೊಳ್ಬೋದು ಹಣ ಬಂದಿದ್ಯಾ ಇಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು ಹಣ ಬರ್ದೇ ಇದ್ದವರಿಗೆ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ. ಸೊ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅವರಿಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿದೆ. ಯಾರಿಗೆಲ್ಲ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅವ್ರು ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಹಣ ಬಂದೇ ಬರುತ್ತೆ ಡೆಫಿನೆಟ್ಲಿ ಆಗಿ. ಸೊ ತುಂಬಾ ದಿನದಿಂದ ನೀವಂತ ಕಾಯ್ತಾ ಇದ್ದಂತ ಗೃಹಲಕ್ಷ್ಮಿ ಯೋಜನೆ ಹಣ ಫೈನಲಿ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಸೊ ಇತ್ತೀಚೆಗೆ ನೀವು ನೋಡಿರ್ಬೋದು, ಇವತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಂದ್ರೆ ಒಂದು ನ್ಯೂಸ್ ರಿಪೋರ್ಟರ್ ಕೇಳಿರುವಂತಹ ಪ್ರಶ್ನೆಗೆ ಆನ್ಸರ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ನೀವು ತಿಂಗಳ ಕೊಡಲ್ಲ, ಅದಕ್ಕೆ ಸ್ವತಃ ಡಿ ಕೆ ಶಿವಕುಮಾರ್ ಸರ್ ಅವರೇ ಒಂದು ಹೇಳಿದ್ದಾರೆ ಒಂದು ಮಾತನ್ನ, ಏನಂತಂದ್ರೆ ನಾವು ತಿಂಗಳ ತಿಂಗಳ ಕರೆಕ್ಟಾಗಿ ಕೊಡ್ತೀವಿ ಅಂತ ನಾವು ಹೇಳಿಲ್ಲ ವಿಡಿಯೋ ಎಲ್ಲೂ ಕೂಡ. ಸೊ ಅಂದ್ರೆ ಈಗ ಚುನಾವಣೆಯಲ್ಲೂ ಕೂಡ ಎಲ್ಲೂ ಕೂಡ ನಾವು ಹೇಳಿಲ್ಲ, ಹಣವನ್ನ ಹಾಕ್ತೀವಿ. ಈಗ ಒಂದ್ ಹದಿನೈದು ದಿನ ಹಿಂದೆ ಆಗ್ಬೋದು ಅಥವಾ ಹದಿನೈದು ದಿನ ಹೆಚ್ಚು ಕಮ್ಮಿ ಆಗ್ಬೋದು ಅಥವಾ ಬೇಗ ಕೂಡ ಹಾಕ್ಬೋದು. ಬಟ್ ಹಣವನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ, ತಿಂಗಳ ಹಣವನ್ನ ಪ್ರೆಸೆಂಟ್ ಆಗಿ ಹಾಕ್ತೀವಿ, ಅದೇ ತಿಂಗಳು ಅಂತ ನಾವೆಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಬಟ್ ಹಣವನ್ನ ಹಾಕೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊನ್ನೆಯ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿದ್ರು, ಏನಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ರಿಲೀಸ್ ಮಾಡಿದೀವಿ, ಆಲ್ರೆಡಿ ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ ಅಂತ. ಆಲ್ರೆಡಿ ನಿನ್ನೆಯಿಂದನೇ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಪ್ರತಿಯೊಬ್ರು ಕೂಡ ನಿಮ್ಮ ಖಾತೆಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ, ಎಷ್ಟೋ ಜನಕ್ಕೆ ಹಣ ಬಂದಿದೆ. ಸೊ ದಯವಿಟ್ಟು ನನ್ನ ವಿಡಿಯೋನ ನೋಡ್ತಾ ಇರುವವರು ಪ್ರತಿಯೊಬ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಅಕ್ಕಪಕ್ಕದವರು ಅಥವಾ ರಿಲೇಟಿವ್ಸ್ ಯಾರಿಗೆ ಹಣ ಬಂದಿದೆ ಅವರಿಗೂ ಒಂದು ಕನ್ಫರ್ಮ್ ಆಗುತ್ತೆ. ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದ್ರೆ ಸೊ ಒಂದು ಕ್ಲಾರಿಟಿ ಸಿಗತ್ತೆ. ಯಾಕೆ ಎಷ್ಟೋ ಜನ ವಿಡಿಯೋ ನೋಡ್ತೀರಾ, ಕಮೆಂಟ್ ಮಾಡಲ್ಲ, ಹಾಗೆ ನೀವು ತುಂಬಾ ಜನ ಸಬ್ಸ್ಕ್ರೈಬ್ ಆಗಿರ್ತೀರಾ. ಸೊ ವಿಡಿಯೋ ನೋಡಿದಾಗಲೇ ನಮಗೂ ಒಂದು ಖುಷಿ ಆಗುತ್ತೆ, ನಾವು ಮಾಡುವಂತ ಕೆಲಸಕ್ಕೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗತ್ತೆ.
ದಯವಿಟ್ಟು ಪ್ರತಿಯೊಬ್ಬರು ಕೂಡ ನನ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿದ್ದೀರಾ ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ ಸ್ನೇಹಿತರೆ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಬಂದಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಇವಾಗ ಸ್ವಲ್ಪ ಜನಕ್ಕೆ ಬರುತ್ತೆ, ನಾಳೆ ಸ್ವಲ್ಪ ಜನಕ್ಕೆ ಬರುತ್ತೆ, ಈ ಥರ. ಸೊ ಹಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋನ ನೋಡಿ ಪ್ರತಿಯೊಬ್ಬರು ಕೂಡ ನಿಮ್ಮ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಗೊತ್ತಾಗಲಿ. ಹಾಗೇನೆ ಪ್ರತಿಯೊಬ್ಬರು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಸೊ ಎಲ್ಲರಿಗೂ ಬೆಳೆಸೋದು ನಿಮ್ಮ ಕರ್ತವ್ಯ, ಎಲ್ಲರನ್ನೂ ಕೂಡ ಬೆಳೆಸಿ ಹಾಗೆ ಸಪೋರ್ಟ್ ಮಾಡಿ. ಸೊ ನಾವಿಲ್ಲಿ ಹೇಳ್ತಾ ಇರೋಂಥ ಕಂಟೆಂಟ್ ನಿಜ ಆಗಿರುತ್ತೆ, ಬಟ್ ಇಲ್ಲಿ ಏನಂತ ಅಂದ್ರೆ ಜನ ಏನೋ ಒಂದು ವಿಷಯನ ತಗೊಂಡು ಸುಮ್ಮನೆ ಇದು ಮಾಡ್ತಾರೆ. ಅದು ಯಾಕಂತ ನಂಗಂತೂ ಐ ಇನ್ನೂ ಕೂಡ ರಿಯಲೈಸ್ ಆಗ್ತಾ ಇಲ್ಲ ಅನ್ನೋದಕ್ಕಿಂತ ಯಾಕಂತ ಐಡೆಂಟಿ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಬಟ್ ಎಲ್ಲರನ್ನೂ ಕೂಡ ಬೆಳೆಸಿ, ಹಾಗೆ ಎಲ್ಲದೂ ನಿಮ್ಮ ಕೈಯಲ್ಲಿ ಇರುತ್ತೆ. ಸೊ ಎಲ್ಲ ಯೂಟ್ಯೂಬರ್ನು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಸೊ ಯಾಕಂದ್ರೆ ಹೇಳೋ ವೇ ಅಷ್ಟೇ ಚೇಂಜಸ್ ಆಗಿರುತ್ತೆ ವಿನಃ ಸೊ ಮಾತಾಡೋದಾಗ್ಲಿ ಎಲ್ಲದೂ ಕೂಡ ಚೇಂಜಸ್ ಆಗಿರುತ್ತೆ. ಒಂದು ವ್ಲಾಗ್ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ಒಬ್ರೊಬ್ರು ಮನೆ ಬೇರೆ ಬೇರೆ ಕೆಲಸಗಳು ಏನಿರುತ್ತೆ, ಬಟ್ ಎಲ್ಲರೂ ಕೂಡ ಶ್ರಮ ಹಾಕಿ ಮಾಡುವಂಥದ್ದು. ನಾನೊಂದು ಹತ್ತು ನಿಮಿಷ ವಿಡಿಯೋ ಮಾಡ್ತೀನಿ ಅಂದ್ರೆ ಹತ್ತು ನಿಮಿಷಕ್ಕೆ ನಾನು ಕೂಡ ಶ್ರಮ ತಗೊಂಡಿರ್ತೀನಿ. ಒಬ್ರು ಐದು ನಿಮಿಷ ವಿಡಿಯೋ ಮಾಡ್ತಾರೆ ಅಂದ್ರೆ ಐದು ನಿಮಿಷಕ್ಕೂ ಅಷ್ಟೇ ಶ್ರಮ ಪಟ್ಟಿರ್ತಾರೆ. ಸೊ ಇಲ್ಲಿ ವೇರಿಯೇಷನ್, ಟೈಮ್ ವೇರಿಯೇಷನ್ ಬೇರೆ ಬೇರೆ ಇರುತ್ತೆ, ಬಿಟ್ಟರೆ ಶ್ರಮ ಎಲ್ಲದೂ ಕೂಡ ಒಂದೇ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ಸೊ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Good night, bye bye.